Lok Sabha ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಎಷ್ಟು ಸೀಟ್ಗಳನ್ನ ಬಿಜೆಪಿ ಗೆಲ್ಲುತ್ತೆ, ಬಿಜೆಪಿ ಜೆಡಿಎಸ್ ಮೈತ್ರಿಯ ಜೊತೆಗೆ ಕಾಂಗ್ರೆಸ್ ಎಷ್ಟನ್ನ ಗೆದ್ದುಕೊಳ್ಳುತ್ತೆ ಅನ್ನುವಂತಹ ಚರ್ಚೆ, ಪೈಪೋಟಿ ಎಲ್ಲ ಕಡೆ ಸುದ್ದಿ ಆಗ್ತಾ ಇದೆ. ಆದರೆ ರಾಜಕೀಯವಾಗಿ ಆಯಕಟ್ಟಿನ ಸ್ಥಳ ಆಗಿರುವಂತಹ ಹಳೆ ಮೈಸೂರು ಭಾಗದಲ್ಲಿ ಯಾರು ಸ್ಟ್ರಾಂಗ್ ಆಗ್ತಾರೆ, ಮೋದಿ ಅಲೆನೋ ಡಿಕೆ ಅಲೆನೋ, ಇದು ಚರ್ಚೆ ಆಗ್ತಾ ಇರುವಂಥದ್ದು. ಯಾಕಂದ್ರೆ ಈ ಬಾರಿ ಡಿಕೆ ವಿಧಾನಸಭಾ ಚುನಾವಣೆಯಲ್ಲಿ ಯಾವ ಡಿಕೆ ನನಗೆ ಒಕ್ಕಲಿಗ ಮತಗಳು ಬೇಕು, ನನಗೆ ಈ ಹಿಂದೆ ದೇವೇಗೌಡರನ್ನ ಮುಖ್ಯಮಂತ್ರಿ ಮಾಡಿದ್ದೀರಾ, HD Kumaraswamy ಮುಖ್ಯಮಂತ್ರಿ ಮಾಡಿದ್ದೀರಾ, ನನಗೊಂದು ಅವಕಾಶ ಕೊಡಿ ಕೇಳಿದಂತ DK Shivakumar Lok Sabha ಚುನಾವಣೆಯಲ್ಲಿ ಕೂಡ ಆ ಒಂದು ಶಕ್ತಿಯನ್ನ ಉಳಿಸ್ಕೊಳ್ತಾರ ಅಥವಾ ಮೋದಿ ಅಲೆ ಮುಂದೆ ವೀಕ್ ಆಗ್ತಾರ? ಯಾಕೆಂದ್ರೆ ಲೋಕಸಭಾ ಚುನಾವಣೆ ಅಂತ ಬಂದಾಗ ಕರ್ನಾಟಕದಲ್ಲಿ ವೋಟಿಂಗ್ ಪ್ಯಾಟರ್ನ್ ಚೇಂಜ್ ಆಗುತ್ತೆ. ಇಲ್ಲಿ ಕರ್ನಾಟಕದಲ್ಲಿ ಕೇಂದ್ರಕ್ಕೆ ಅಂತ ಹೇಳಿದ್ರೆ ಇಲ್ಲಿಂದ ಬಿಜೆಪಿಯನ್ನೇ ಆಯ್ಕೆ ಮಾಡ್ತಾ ಇದ್ದಾರೆ ಇತ್ತೀಚೆಗೆ. ಅದು ಹಳೆ ಮೈಸೂರು ಭಾಗದಲ್ಲಿ ಕೂಡ ಹೆಚ್ಚಾಗಿ ಕಾಣಿಸಿದ್ರು ಕೂಡ ಎಲ್ಲೋ ಒಂದ್ ಕಡೆ ಹಳೆ ಮೈಸೂರು ತುಂಬಾ ಸೆನ್ಸಿಟಿವ್ ಆದಂತಹ ವೋಟರ್ಸ್ ಇರುವಂತಹ ಜಾಗ. ಹಾಗಾಗಿ ಇಲ್ಲಿ ಯಾವ ರೀತಿಯಲ್ಲಿ ಈ ಬಾರಿ ಅಲೆ ಇರುತ್ತೆ, ಇಲ್ಲಿ ಡಿಕೆ ಅಲೆನೋ ಅಥವಾ ಮೋದಿ ಅಲೆನೋ, ಈ ಒಂದು ಚರ್ಚೆ ಕೂಡ ಇದೆ. ಯಾಕಂದ್ರೆ ವಿಧಾನಸಭಾ ಚುನಾವಣೆಯಲ್ಲಿ 136 ಸ್ಥಾನಗಳನ್ನ ಪಡ್ಕೊಂಡು ನಾವು ಗೆದ್ವಿ, ಭರ್ಜರಿಯಾಗಿ ಗೆದ್ವಿ, ಮುಂದೆ ಕೂಡ ಇದೇ ಗೆಲುವನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೊರಟಿರುವಂತಹ DK Shivakumar ಹಳೆ ಮೈಸೂರು ಭಾಗದಲ್ಲಿ ಎಷ್ಟು ಪ್ರಭಾವಿ ಆಗ್ತಾರೆ, ಈ ಚರ್ಚೆ ಇದೆ. ಅವ್ರದ್ದೇ ಸ್ವಕ್ಷೇತ್ರ ಬೆಂಗಳೂರು ಗ್ರಾಮಾಂತರನ ಉಳಿಸ್ಕೊಳ್ತಾರ ಅನ್ನೋದು ಒಂದು ದೊಡ್ಡ ಚರ್ಚೆ. ಅದು ಸೋತ್ರಂತೂ ದೊಡ್ಡ ಏನೋ ಹೊಡೆತ. ಆದ್ರೆ ಇಲ್ಲಿ DK Shivakumar ಹಳೆ ಮೈಸೂರು ಭಾಗದಲ್ಲಿ ಎಷ್ಟು ಕ್ಷೇತ್ರಗಳನ್ನ ಗೆದ್ಕೋಬಹುದು ಅನ್ನುವಂಥ ಚರ್ಚೆಗಳು ಶುರುವಾಗಿದೆ. ಹಳೆ ಮೈಸೂರಲ್ಲಿ DK ಗೆದ್ರೆ ಅವರ ಶಕ್ತಿ ಮತ್ತಷ್ಟು ಹೆಚ್ಚಿದೆ ಅಂತ ಹೇಳ್ಬೋದು. ಲೋಕಸಭೆಯಲ್ಲಿ ಕೂಡ ಕರ್ನಾಟಕದ ಗ್ಯಾರಂಟಿಗೆ ಜನ ಮತ ಹಾಕಿದ್ದಾರೆ. ಆದ್ರೆ ಜನರಿಗೆ ಈ ಚುನಾವಣೆ ಕೇಂದ್ರದ ಚುನಾವಣೆ, ಇದು ರಾಜ್ಯಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋದು ಗೊತ್ತಾಗಿ ಅವರೇನಾದ್ರೂ ಮೋದಿ ಪರವಾಗಿ ಕೇಂದ್ರಕ್ಕೆ ಮೋದಿ ಬೇಕಪ್ಪ ಅಂತ ಮತ ಹಾಕಿದ್ರೆ ಖಂಡಿತ ಇಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ನ ನಿರೀಕ್ಷೆಗಳು ಉಲ್ಟಾ ಪಲ್ಟಾ ಆಗ್ತವೆ. ಹಾಗಾದ್ರೆ ಯಾವ ಯಾವ ಕ್ಷೇತ್ರಗಳ ಲೆಕ್ಕಾಚಾರ ಹೇಗಿದೆ, ಈ ಹಳೆ ಮೈಸೂರು ಭಾಗದಲ್ಲಿ ಬಲಾಬಲ ಹೇಗಿದೆ? ಬಹಳ ಪ್ರಮುಖವಾಗಿ mandya, hassan ಬಹಳ ಪ್ರಮುಖವಾದಂಥ ಕ್ಷೇತ್ರಗಳು. ಇಲ್ಲಿ ಬೆಂಗಳೂರು ಗ್ರಾಮಾಂತರ ಬರುತ್ತೆ. ಅದು ಬೆಂಗಳೂರು ಅಂತ ಅನ್ಕೊಳ್ಳಲ್ಲ, ಬೆಂಗಳೂರು ಗ್ರಾಮಾಂತರನ ಹಳೆ ಮೈಸೂರು ಭಾಗಕ್ಕೆ ಹೆಚ್ಚು ಸೇರಿಸ್ಕೋತೀವಿ. ಯಾಕೆಂದ್ರೆ ಬೆಂಗಳೂರಿನ ಕೆಲವು ಕ್ಷೇತ್ರಗಳು ಬಂದ್ರೆ ಈ ಬೆಂಗಳೂರು ಹೊರತಾದಂಥ ಹಲವು ಕ್ಷೇತ್ರಗಳು ಬರ್ತವೆ. ಅಂದ್ರೆ ನೀವು ಕುಣಿಗಲ್ ನೋಡಿದ್ರೆ ಈ ಕಡೆ ಮಾಗಡಿ, ಸಂಪೂರ್ಣ ಮಾಗಡಿಯಿಂದ ಹಿಡ್ಕೊಂಡು ರಾಮನಗರ, ಕನಕಪುರ, ಚನ್ನಪಟ್ಟಣ, ಕುಣಿಗಲ್, ಆನೇಕಲ್ ಇವೆಲ್ಲ ಸೇರ್ಕೊಳ್ಳುತ್ತೆ. ಒಂಥರ ಬೆಂಗಳೂರು ಹೊರತಾದಂಥ ಭಾಗಗಳು. ಆನೇಕಲ್ ಬೆಂಗಳೂರು ಆದ್ರೂ ಕೂಡ ಹೊರತಾಗಿ ಅನ್ಸುತ್ತೆ. ಉಳಿದಂತೆ ಬೆಂಗಳೂರು ಸಿಟಿ ನಮಗೆಲ್ಲ ಗೊತ್ತು, ರಾಜರಾಜೇಶ್ವರಿ ನಗರ ಇವೆಲ್ಲ ಬರುತ್ತೆ. ಆದ್ರೆ ಈ ಬಾರಿ ಈ ಪೈಪೋಟಿಯಲ್ಲಿ ಗೆಲ್ಲೋರು ಯಾರು? ಡಿ.ಕೆನ, ಮೋದಿನ? ವಿಧಾನಸಭೆಯಲ್ಲಿ ಮೋದಿಯನ್ನ ಸೋಲಿಸಿದಷ್ಟು ಸುಲಭ ಅಲ್ಲ. ಯಾಕಂದ್ರೆ ವಿಧಾನಸಭಾ ಚುನಾವಣೆ ಕೂಡ ಮೋದಿ ನಮ್ಮ ರಾಜ್ಯಕ್ಕೆ ಪದೇ ಪದೇ ಬಂದಿದ್ರು. ಅಂದಾಜು 28 ವಿಧಾನಸಭಾ ಕ್ಷೇತ್ರಗಳಲ್ಲಿ ಪ್ರಚಾರ ಮಾಡಿದ್ರು ಕರ್ನಾಟಕದಲ್ಲಿ ಬಿಜೆಪಿಯನ್ನ ಮತ್ತೊಮ್ಮೆ ಅಧಿಕಾರಕ್ಕೆ ತರಬೇಕು ಅಂತ. 20-20ಕ್ಕಿಂತ ಹೆಚ್ಚು ಅನ್ಸುತ್ತೆ, ಕರೆಕ್ಟಾಗಿ ಈಗ ನೆನಪಾಗ್ತಿಲ್ಲ. ಆದ್ರೆ ಅದನ್ನಿಟ್ಕೊಂಡೇನೆ ಸಿದ್ದರಾಮಯ್ಯ, DK Shivakumar ಪದೇ ಪದೇ ಮೋದಿನ ಹಣಿತಾ ಇದ್ರು. ಮೋದಿ ಎಲ್ಲೆಲ್ಲಿ ಬಂದು ಹೋದ್ರು ಅಲ್ಲೆಲ್ಲ ಬಿಜೆಪಿ ಸೋತಿದೆ, ಅಲ್ಲೆಲ್ಲ ದೊಡ್ಡ ಅಂತರದಲ್ಲಿ ಕಾಂಗ್ರೆಸ್ ಗೆದ್ದಿದೆ ಅಂತ. ಮೋದಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಯಾವ್ಯಾವ ವಿಧಾನಸಭಾ ಕ್ಷೇತ್ರಗಳಲ್ಲಿ ಪ್ರಚಾರ ಮಾಡಿದ್ರು ಆ ಕ್ಷೇತ್ರಗಳಲ್ಲೆಲ್ಲ ಕಾಂಗ್ರೆಸ್ ದೊಡ್ಡ ಅಂತರದಲ್ಲಿ ಗೆದ್ದಿದೆ ಅಂದ್ರೆ ಮೋದಿ ವಿರೋಧಿ ಅಲೆ ಇದೆ ಅಂತ ಹೇಳಿ ಪ್ರಚಾರ ಮಾಡಿದ್ರು. ಹಾಗಾದ್ರೆ ಈ ಬಾರಿ ಮೋದಿ ಬಂದು ಹೋಗಿರುವಂತಹ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲ್ಲುತ್ತಾ? ಅಂದ್ರೆ ಕೇಂದ್ರದ ಚುನಾವಣೆ ಇದು ಪ್ರಧಾನಿಗಾಗಿ, ಪ್ರಧಾನಿ ಹುದ್ದೆಗೆ, ಹಾಗೆ ಇದು ಲೋಕಸಭೆಗೆ ಆಗುವಂತ ಚುನಾವಣೆ, ನಮ್ಮ ರಾಜ್ಯದ ವಿಧಾನಸಭೆಗೆ, ರಾಜ್ಯ ರಾಜಕಾರಣಕ್ಕಲ್ಲ ಅನ್ನೋದು ಜನರಿಗೆ ಗೊತ್ತಾಗಿದೆಯಾ? ಇಲ್ಲಿ ಚರ್ಚೆ ಇರುವಂತದ್ದು ಬಹಳ ಪ್ರಮುಖವಾಗಿ ಎಲ್ಲೆಲ್ಲಿ ಕಾಂಗ್ರೆಸ್ ಗೆದ್ಕೊಳ್ಬಹುದು ಅಂತ ಚರ್ಚೆ ಆಗ್ತಾ ಇರೋದು. ಹಳೆ ಮೈಸೂರು ಭಾಗ ಅಂತ ಬಂದಾಗ hassan, hassan ದಲ್ಲಿ ಇಲ್ಲಿ ಮೋದಿ ಅಲೆ ಏನಿರ್ಬೋದೋ ಗೊತ್ತಿಲ್ಲ, ದೇವೇಗೌಡರ ಅಲೆ ಅಂತೂ ಇದ್ದೇ ಇದೆ. ಹಾಗಾಗಿ ದೇವೇಗೌಡರು ಪರವಾಗಿ ಬಂದಂತ ಮತಗಳು ಹೆಚ್ಚು ಬಂದಿದ್ದೇ ಆದ್ರೆ ಇನ್ನು ಇಲ್ಲಿ ಬಿಜೆಪಿ ಕೂಡ ಗೆದ್ದಿರುವಂಥದ್ದು ಬಹಳ ಪ್ರಮುಖವಾಗಿ ಸಕಲೇಶ್ಪುರ ಹಾಗೆ ಬೇಲೂರು ಕ್ಷೇತ್ರದಲ್ಲಿ ಬಿಜೆಪಿ ಗೆದ್ದಿದೆ. ಈ ಕ್ಷೇತ್ರಗಳಲ್ಲಿ ಎರಡೆರಡು ವಿಧಾನಸಭಾ ಕ್ಷೇತ್ರಗಳು ಕೂಡ ಬಿಜೆಪಿ ಕೈಯಲ್ಲಿರೋದ್ರಿಂದ, ಜೊತೆಗೆ JDS ಕೂಡ ಬಹಳ ಪ್ರಭಾವಿಯಾಗಿ 5 ಕ್ಷೇತ್ರಗಳಲ್ಲಿ ಗೆದ್ದಿರೋದ್ರಿಂದ, JDS 4ರಲ್ಲಿ ಗೆದ್ದಿದೆ, ಬಿಜೆಪಿ 2ರಲ್ಲಿ ಗೆದ್ದಿದೆ, 2ರಲ್ಲಿ ಕಾಂಗ್ರೆಸ್ ಇದೆ. ಕಡೂರು ಹಾಗೇನೆ ಮತ್ತೊಂದು ಕ್ಷೇತ್ರ ಅರಸೀಕೆರೆ ಕಾಂಗ್ರೆಸ್ ಇರುವಂಥದ್ದು, ಶಿವಲಿಂಗೇಗೌಡರು ಹಾಗೆ KS Anand ಇರುವಂಥದ್ದು. ಇಲ್ಲಿ hassan ದಲ್ಲಿ ಒನ್ಸ್ ಅಗೇನ್ ಇದು ಪೈಪೋಟಿ ಮೋದಿ ವರ್ಸಸ್ ಏನು DK ಅನ್ನೋ ಥರ ಇದೆ. ಗೊತ್ತಿಲ್ಲ ಏನಾಗುತ್ತೆ ಅಂತ ಹೇಳಿ. ಇವೆಲ್ಲವೂ ಒಂಥರ ಕ್ರೂಷಿಯಲ್ ಅನ್ನಿಸ್ತಾ ಇರುವಂಥ ಕ್ಷೇತ್ರಗಳನ್ನೇ. ಹಾಗೆ ನೋಡಿದ್ರೆ ತುಮಕೂರನ್ನು ತಗೊಂಡ್ರೂ ಕೂಡ ತುಂಬಾ ಕ್ರೂಷಿಯಲ್ ಆಗಿರುವಂಥದ್ದು. ಇಲ್ಲಿ Somanna versus Muddahanumegowda, once again Lingayat versus Vokkaliga. ಈ ಪೈಪೋಟಿಯಲ್ಲಿ ಗೆಲ್ಲೋರು ಯಾರು? ಒಂದ್ ಕಡೆ ಸೋಮಣ್ಣ ತುಂಬಾ ಅಂದ್ರೆ ಹೊರಗಿಂದ ಬಂದವರು ಅನ್ನೋದೊಂದಿದೆ, ಆದ್ರೆ ಸೋಮಣ್ಣಗೆ ಅಲ್ಲಿ ಲಿಂಗಾಯತ ಮತಗಳು ತುಂಬಾ ಸ್ಟ್ರಾಂಗ್ ಆಗಿದ್ದಾವೆ. ಹಾಗೆ ಬಿಜೆಪಿಯ ಸ್ಟ್ರಾಂಗ್ ಹೋಲ್ಡ್ ಇದೆ ತುಮಕೂರು. ಆದ್ರೆ ಮುದ್ದಹನುಮೇಗೌಡ ಸ್ಥಳೀಯರು, ಜೊತೆಗೆ ಅವ್ರ ಬಗ್ಗೆ ಒಂದು ಸಿಂಪತಿ ಇದೆ. ಇವರು ಸೋತಿದ್ದಾರೆ ಪಾಪ, ದೇವೇಗೌಡರಿಗೆ ಅವಕಾಶ ಮಾಡಿಕೊಟ್ರು, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಿಲ್ಲೋದಕ್ಕೆ ಅವಕಾಶ ಸಿಗ್ಲಿಲ್ಲ. ಈ ಎಲ್ಲ ಚರ್ಚೆಗಳ ನಡುವೆ ಯಾರು ಗೆಲ್ತಾರೆ? ಒನ್ಸ್ ಅಗೇನ್ ಮೋದಿನ, DKನ?
ಇನ್ನು ಮೈಸೂರು ಅಂತ ಬಂದ್ರೆ ಮೈಸೂರಲ್ಲಿ ಮಹಾರಾಜರನ್ನೇ ಕಣಕ್ಕಿಳಿಸಿದೆ ಬಿಜೆಪಿ. ಇಲ್ಲಿ ಬಿಜೆಪಿ ಸುಲಭವಾಗಿ ಗೆದ್ಕೋತೀನಿ ಅನ್ನುವಂಥ ನಿರೀಕ್ಷೆನ ಇಟ್ಕೊಂಡಿದೆ. ಎಂ ಲಕ್ಷ್ಮಣ್ ಅವ್ರ ಬಗ್ಗೆ ತುಂಬಾ ದೊಡ್ಡ ಹೋಪ್ಸು ಅಥವಾ ದೊಡ್ಡ ಪೈಪೋಟಿ ಕೊಡ್ತಾರೆ ಅನ್ನೋದು ಕಾಣಿಸ್ತಾ ಇಲ್ಲ, ಇದು ಎಲ್ಲರೂ ಹೇಳ್ತಾ ಇರುವಂಥದ್ದು. ಹಾಗಾಗಿ ಮೈಸೂರು ಸಿದ್ದರಾಮಯ್ಯನವರ ಸ್ವಕ್ಷೇತ್ರ ಆದ್ರೂ ಕೂಡ, ಅಂದ್ರೆ ವರುಣ ಚಾಮರಾಜನಗರದಲ್ಲಿ ಬರುತ್ತೆ, ಅದನ್ನ ಸಿದ್ದರಾಮಯ್ಯ ನಾನು ಶತಾಯಗತಾಯ ಗೆದ್ಕೋತೀನಿ, ಕಳೆದ ಸಾರಿ ತರ ಬಿಟ್ಕೊಡೋ ಚಾನ್ಸೇ ಇಲ್ಲ ಅಂತ ಹೇಳಿದ್ದಾರೆ. ಮೈಸೂರಲ್ಲಿ ಕಾಂಗ್ರೆಸ್ ಬಹುತೇಕ ಗೆಲ್ಲೋ ಸಾಧ್ಯತೆಗಳು ಕಡಿಮೆ ಅನ್ಸುತ್ತೆ. ಇಲ್ಲಿ ಮೋದಿ ಅಲೆನೇ ಜೋರು. ಪ್ರತಾಪ್ ಸಿಂಹ ಇದ್ರು, ಅವ್ರು ಹೋದ್ರು, ಆದ್ರೂ ಕೂಡ ಪ್ರತಾಪ್ ಸಿಂಹ ಎಲ್ಲೂ ಕೂಡ ವಿರೋಧ ಮಾಡಲಿಲ್ಲ. ಹಾಗಾಗಿ ಮೈಸೂರಲ್ಲಿ ಬಿಜೆಪಿ ಗೆಲುವು ಸುಲಭ ಅಂತ ಅನ್ನಿಸ್ತಾ ಇದೆ. ಇನ್ನು ಚಾಮರಾಜನಗರಕ್ಕೆ ಬರೋದಾದ್ರೆ ಈಗ ಹೇಳ್ತಾ ಇದ್ದೆ, ಇಲ್ಲಿವರೆಗೂ ಸೋಲ್ತಾ ಇದ್ದಂತ, ಅಂದ್ರೆ ಹಿಂದೆ ಧ್ರುವನಾರಾಯಣ ಇದ್ದ ಗೆದ್ದಿದ್ರು, ನಿರಂತರವಾಗಿ ಕಾಂಗ್ರೆಸ್ ಗೆಲ್ತಾ ಇತ್ತು. ಆದ್ರೆ ಇಲ್ಲಿ ಬಿಜೆಪಿಗೆ ಶ್ರೀನಿವಾಸ್ ಪ್ರಸಾದ್ ಗೆಲುವಂತಂದು ಕೊಟ್ರು. ಈ ಬಾರಿ ಬಿಜೆಪಿಯಿಂದ ಬಾಲರಾಜ್ ಇದ್ದಾರೆ. ಆದ್ರೆ ಮಹದೇವಪ್ಪ ಅವ್ರ ಮಗ ಸುನೀಲ್ ಬೋಸ್ ಇಲ್ಲಿ ತುಂಬಾ ಆಕ್ಟಿವ್ ಆಗಿ ತಳಮಟ್ಟದಿಂದ ಕಾರ್ಯಕರ್ತರ ಜೊತೆ ಒಳ್ಳೆ ಒಡನಾಟ ಇದೆ. ಹಾಗೆ ಇಲ್ಲಿ ಚಾಮರಾಜನಗರ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಕಡೆ ವಾಲ್ತಾ ಇರುವ ಕಾಣಿಸ್ತಾ ಇದೆ. ಇನ್ನು ಸಿದ್ದರಾಮಯ್ಯನವರ ಸ್ವಕ್ಷೇತ್ರ ವರುಣ ಚಾಮರಾಜನಗರ ಲೋಕಸಭಾ ಕ್ಷೇತ್ರದೊಳಗೆ ಬರುತ್ತೆ. ನನ್ನ ಕ್ಷೇತ್ರದಲ್ಲಿ 60,000ಕ್ಕಿಂತ ಹೆಚ್ಚು ಲೀಡನ್ನು ನೀವು ಕೊಡ್ಲೇಬೇಕು ಅಂತೇಳಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಹಾಗಾಗಿ ಈ ಕ್ಷೇತ್ರವನ್ನು ಬಹುಶಃ ಕಾಂಗ್ರೆಸ್ ಗೆದ್ಕೊಳ್ಳೋ ಕಾಣಿಸ್ತಾ ಇದೆ. ಇಲ್ಲಿ ಡಿ.ಕೆ ಹವಾ, ಸಿದ್ದರಾಮಯ್ಯ ಹವಾ ಜೋರಾಗಿರುತ್ತೆ. ಒಟ್ಟಾರೆ ಹಳೆ ಮೈಸೂರು ಅಂತ ಬಂದಾಗ ಡಿ.ಕೆ ಹವಾ ಅಂತ ಹೇಳ್ತೀವಿ, ಯಾಕೆಂದ್ರೆ ಇಲ್ಲಿ ಒಕ್ಕಲಿಗ ಪ್ರಾಬಲ್ಯದ ಲೋಕಸಭಾ ಕ್ಷೇತ್ರಗಳಿವೆಲ್ಲ. ಇನ್ನು mandya ದಲ್ಲಿ DK versus HDK, ಇದಂತೂ ಪೈಪೋಟಿ ತೀವ್ರ ಆಗಿದೆ. ಹಳೆ ಮೈಸೂರು ಭಾಗದಲ್ಲಿ ಆ ಕುಟುಂಬದ ನಡುವಿನ ಪೈಪೋಟಿಯೇ mandya ವನ್ನ ಯಾರ ಕಡೆ ವಾಲುತ್ತೆ ಅಂತ. ಯಾಕೆಂದ್ರೆ 7 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆದ್ದಿರುವಂಥದ್ದು, ಒಂದ್ರಲ್ಲಿ ಮಾತ್ರ JDS KR ಪೇಟೆಯಲ್ಲಿ. ಆದರೆ ಈ ಕ್ಷೇತ್ರ HD Kumaraswamy ನಿಂತಿರೋದ್ರಿಂದ ಈ ಕ್ಷೇತ್ರದ ಬಗ್ಗೆ ಕಾಂಗ್ರೆಸ್ ನಿಧಾನಕ್ಕೆ ಹೋಪ್ಸ್ ಅನ್ನ ಕಳ್ಕೊಂಡಿದೆ ಅನ್ನಿಸ್ತಾ ಇದೆ. ಹಾಗಾಗಿ mandya ದಲ್ಲಿ ಸ್ಟಾರ್ ಚಂದ್ರು ಕಣಕ್ಕಿಳಿದಿದ್ರು ಕೂಡ ಎಲ್ಲ ಒಂದ್ ಕಡೆ HD Kumaraswamy ಅವರ ಪರವಾದ ಅಲೆ ಇದ್ದಂಗಿದೆ. ಇಲ್ಲಿ ಕೂಡ ಮೋದಿ ಅಲೆ ಸೇರ್ಕೊಂಡ್ರೆ, ಬಿಜೆಪಿ ಮತಗಳು ಕೂಡ ಸೇರ್ಕೊಂಡ್ರೆ JDSಗೆ ಗೆಲುವು ಸುಲಭ ಅಂತ ಹೇಳಲಾಗ್ತಾ ಇದೆ. ಬಟ್ ಯಾವಾಗ ರಾಜಕೀಯದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ಏನು ಹೇಳೋದಕ್ಕೆ ಬರಲ್ಲ. ಬಟ್ mandya ಒಂದ್ ಕಡೆ ಸ್ಲೈಟ್ ಆಗಿ ಬಿಜೆಪಿ ಕಡೆ ಇದ್ದಂಗಿದೆ. ಇನ್ನು ಈ ವಿಚಾರದಲ್ಲಿ ಬಂದ್ರೆ ಕೋಲಾರ ಸಹಜವಾಗಿ ಇಲ್ಲಿ ನಾವು ಈಗಾಗಲೇ ಹೇಳಿದ್ವಿ, ಮಲ್ಲೇಶ್ ಬಾಬು ಇಲ್ಲಿ ಬಿಜೆಪಿ NDA ಮೈತ್ರಿ ಅಭ್ಯರ್ಥಿ ಆಗಿದ್ರೆ, KV Gautam ಇದ್ದಾರೆ ಕಾಂಗ್ರೆಸ್ ಇಂದ. KH Muniyappa ಅವರ ಶಕ್ತಿ ಇಲ್ಲಿ ಕಾಂಗ್ರೆಸ್ಗೆ ಸಿಕ್ಕಿದ್ರೆ ಖಂಡಿತ ಗೆಲುವು ಸುಲಭ. ಅಹಿಂದ ಮತಗಳು ಕೋಲಾರ ಭಾಗದಲ್ಲಿ ಹಾಗೆ ಅಲ್ಪಸಂಖ್ಯಾತ ಮತಗಳು ಕಾಂಗ್ರೆಸ್ ಪರವಾಗಿ ನಿಂತ್ರೆ ಗೆಲುವು ಕೋಲಾರದಲ್ಲಿ ಕಾಂಗ್ರೆಸ್ಗೆ ಸುಲಭ. ಆದ್ರೆ ಅಭ್ಯರ್ಥಿ ಹೊರಗಿನಿಂದ ಬಂದವರು KV Gautam ಅನ್ನುವಂಥದ್ದಿದೆ.
ಬಿಜೆಪಿಗೆ ಈ ಕಡೆ ಏನು ಹಿಂದೆ ಇಲ್ಲಿ ಬಿಜೆಪಿಯವರೇ ಸಂಸದರಾಗಿದ್ದವರು, ಅದರ ಜೊತೆಗೇನೆ ಇಲ್ಲಿ JDS ಸ್ವಲ್ಪ ಶಕ್ತಿ ಇರುವಂಥದ್ದು ಕೋಲಾರ ಭಾಗದಲ್ಲಿ. ಹಾಗಾಗಿ JDS ಅಭ್ಯರ್ಥಿನೇ ಕಣಕ್ಕಿಳಿಸಿರೋದ್ರಿಂದ ಸ್ಥಳೀಯರು ಅನ್ನುವಂಥ ಸಪೋರ್ಟ್ ಬೇರೆ ಇದೆ. ಆ ಕಾರಣಕ್ಕೆ ಕೋಲಾರ ಎಲ್ಲೋ ಒಂದ್ ಕಡೆ ಸ್ಲೈಟ್ ಆಗಿ ಬಿಜೆಪಿ ಪರ ವಾಲ್ದಂಗೆ ಕಾಣಿಸ್ತಾ ಇದೆ. ಇಲ್ಲಿ ಮೋದಿ ಅಲೆ ಕಾಣಿಸುತ್ತೆ ಬಹುಶಃ. ಇನ್ನು ಚಿಕ್ಕಬಳ್ಳಾಪುರ ಭಾರಿ ಪೈಪೋಟಿಯ ಕಣ. ಚಿಕ್ಕಬಳ್ಳಾಪುರ ಕೂಡ ತೀವ್ರವಾಗಿ ಈ ಬಾರಿ ಪೈಪೋಟಿ ಕಾಣಿಸ್ಕೋತಾ ಇದೆ. ಇಲ್ಲಿ ಡಾಕ್ಟರ್ ಕೆ ಸುಧಾಕರ್ ಚಿಕ್ಕಬಳ್ಳಾಪುರ ವಿಧಾನಸಭೆಯಲ್ಲಿ ಸೋತಿದ್ದೀನಿ, ಲೋಕಸಭೆ ಸೋಲಲ್ಲ ಅಂತ ಹೇಳಿ ಶತ ಪ್ರಯತ್ನ ಮಾಡಿದ್ದಾರೆ. ಎಲ್ಲ ರೀತಿಯಲ್ಲಿ ಮನೆ ಮನೆಗೆ ಹೋಗಿದ್ದಾರೆ. ಈ ಬಾರಿ ನಾನು ಲೋಕಸಭೆಗೆ ಹೋಗ್ಲೇಬೇಕು, ಕೇಂದ್ರದ ಮೋದಿ ತಂಡವನ್ನ ಸೇರ್ಕೋಬೇಕು ಅಂತ ಹೇಳಿ. ಇದರಲ್ಲಿ ಬಹುಶಃ ಡಾಕ್ಟರ್ ಕೆ ಸುಧಾಕರ್ ಎಷ್ಟು ಎಫರ್ಟ್ ಹಾಕಿದಾರೋ ಅಷ್ಟೇನೆ ರಕ್ಷಾರಾಮಯ್ಯ ಎಫರ್ಟ್ ಕೂಡ ಇದೆ ಅವರಿಗೆ. ಜೊತೆಗೆ ಜಾತಿ ವಿಚಾರದಲ್ಲಿ ಕೂಡ ಸುಧಾಕರ್ಗೆ ಈಗ ಒಕ್ಕಲಿಗರಿದ್ದಾರೋ, ಆ ಕಡೆ ಬಲ್ಜಿಗರು, ಎಲ್ಲ ಜಾತಿಗಳ ವಿಚಾರದಲ್ಲಿ ಕೂಡ ಸಮಬಲದ ಪೈಪೋಟಿ ಕೋಲಾರದಲ್ಲಿ, ಚಿಕ್ಕಬಳ್ಳಾಪುರದಲ್ಲಿ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಹಾಗಾದ್ರೆ ಇಲ್ಲಿ ಯಾರು ಮೋದಿ ಅಲೆನೋ DK ಅಲೆನೋ ಯಾರ ಅಲೆ ಬರುತ್ತೋ ನೋಡೋಣ. ಇದು ಸದ್ಯಕ್ಕೆ ಹಳೆ ಮೈಸೂರು ಭಾಗದಲ್ಲಿರುವಂತ ಪೈಪೋಟಿ. ಚಿಕ್ಕಮಗಳೂರು, ಉಡುಪಿ ಕೂಡ, ಚಿಕ್ಕಮಗಳೂರು ಕೂಡ ಬರುತ್ತೆ, ಬಟ್ ಅದು ಉಡುಪಿಗೆ ಸೇರ್ಕೊಳ್ಳೋದ್ರಿಂದ. ಹಾಗೆ ಈ ಕ್ಷೇತ್ರಗಳಲ್ಲಿ ಯಾರ ಹವಾ ಜಾಸ್ತಿ ಇರುತ್ತೆ, ಮೋದಿ ಹವಾನ DK ಹವಾನ? ಯಾಕೆಂದ್ರೆ DK ಅದ್ಭುತ ಸಂಘಟಕರು, ಅದರಲ್ಲಿ ಅನುಮಾನನೇ ಇಲ್ಲ. ಹಾಗೇನೆ ರಾಜ್ಯದಲ್ಲಿ ಕಾಂಗ್ರೆಸ್ ಅನ್ನ ಅಧಿಕಾರಕ್ಕೆ ತಂದಂತ DK Shivakumar ಈ ಬಾರಿ ಮೋದಿ ಅಲೆ ವಿರುದ್ಧ ಹೋರಾಡ್ತಾ ಇದ್ದಾರೆ. ಯಾರು ಗೆಲ್ತಾರೆ, ಮೋದಿನೋ DKನೋ? ಗೊತ್ತಾಗೋದಕ್ಕೆ ಕೆಲವೇ ದಿನ ಇದೆ. ನಿಮಗೇನ್ ಅನ್ಸುತ್ತೆ? ಸೊ ನೀವು ಕೂಡ ಕಮೆಂಟ್ ಮಾಡಿ. ಮತ್ತಷ್ಟು ಈ ರೀತಿಯ ರಾಜಕೀಯ ವಿಚಾರ ವಿಶ್ಲೇಷಣೆಗಳ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ oneindia Kannada.